ಒಂದು ಕಾಲದಲ್ಲಿ ಒಬ್ಬ ಗುರುಗಳು ತನ್ನ ಶಿಷ್ಯನ ಸೇವೆಗಳಿಂದ ಬಹಳ ಪ್ರಸನ್ನರಾಗಿದ್ದರು. ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಶಿಷ್ಯನು ಹೊರಡಲು ಸಿದ್ಧನಾಗಿದ್ದಾಗ ಗುರುಗಳು ಅವನಿಗೆ ಒಂದು ಕನ್ನಡಿಯನ್ನು ಆಶೀರ್ವಾದವಾಗಿ ನೀಡಿದರು. ಅದು ಒಂದು ಸಾಮಾನ್ಯ ಕನ್ನಡಿಯಾಗಿರಲಿಲ್ಲ. ಅದು ಯಾವುದೇ ವ್ಯಕ್ತಿಯ ಮನಸ್ಸು ಮತ್ತು ಹೃದಯದ ನಿಜವಾದ ಆಲೋಚನೆಗಳನ್ನು ತೋರಿಸುವ ಶಕ್ತಿಯನ್ನು ಹೊಂದಿರುವ ಕನ್ನಡಿಯಾಗಿತ್ತು. ಕನ್ನಡಿಯನ್ನು ಆಶೀರ್ವಾದವಾಗಿ ಪಡೆದ ಶಿಷ್ಯನು ತುಂಬಾ ಸಂತೋಷಪಟ್ಟನು. ಶಿಷ್ಯನು ಹೊರಡುವ ಮುನ್ನ ಈ ಕನ್ನಡಿಯನ್ನು ನೋಡಿಕೊಳ್ಳುವುದು ಹೇಗೆ ಎಂದು ಆಲೋಚಿಸಿದ. ಅವನು ತನ್ನ ಗುರುವಿನ ಕಡೆಗೆ ಆ ಕನ್ನಡಿಯನ್ನು ತಿರುಗಿಸಿದನು. ತನ್ನ ಗುರುವಿನ ಹೃದಯದಲ್ಲಿ ಆಸಕ್ತಿ ಮತ್ತು ಅಹಂಕಾರ ಹೀಗೆ ಕೆಟ್ಟ ಗುಣಗಳು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಇದನ್ನು ಕಂಡು ಶಿಷ್ಯನಿಗೆ ಆಶ್ಚರ್ಯವಾಯಿತು. ನನ್ನ ಗುರುಗಳು ಯಾವುದೇ ಕೆಟ್ಟ ಗುಣಗಳಿಲ್ಲದ ವ್ಯಕ್ತಿ ಎಂದು ನಾನು ಭಾವಿಸಿದ್ದೆ, ಆದರೆ ನನ್ನ ಗುರುಗಳಲ್ಲಿ ಅನೇಕ ದೋಷಗಳಿವೆ. ಇದನ್ನು ಯೋಚಿಸಿ ಶಿಷ್ಯನಿಗೆ ತುಂಬಾ ಬೇಸರವಾಯಿತು. ಆ ಕನ್ನಡಿಯು ಇತರರ ಮನಸ್ಸನ್ನು ಪರೀಕ್ಷೆ ಮಾಡಲು ಅದ್ಭುತ ಉಪಕರಣವಾಗಿತ್ತು. ಆದ್ದರಿಂದ ಅವನು ಹೋಗುವ ಸ್ಥಳದಲ್ಲಿಯೇ ಜನರನ್ನು ಪರೀಕ್ಷಿಸಲು ಪ್ರಾರಂಭಿಸಿದನು. ಅವನು ತನ್ನ ಹಲವಾರು ಸ್ನೇಹಿತರು ಮತ್ತು ಇತರ ಪರಿಚಿತರನ್ನು ಕನ್ನಡಿಯ ಮುಂದೆ ಇಟ್ಟು ಪರೀಕ್ಷೆ ಮಾಡಿದನು. ಒಂದು ಅಥವಾ ಇನ್ನೊಂದು ಕೆಟ್ಟ ಗುಣವು ಅಲ್ಲಿ ಇರುವುದನ್ನು ಅವನು ಕಂಡುಕೊಂಡನು. ಇದು ಪ್ರತಿಯೊಬ್ಬರ ಹೃದಯದಲ್ಲಿಯೂ ಕಾಣಿಸಿತು. ಈ ಅನುಭವ ಅವನನ್ನು ಇನ್ನಷ್ಟು ಬೇಸರ ಆಗುವ ಹಾಗೆ ಮಾಡಿತು. ಪ್ರಪಂಚದಲ್ಲಿ ಎಲ್ಲರೂ ಯಾಕೆ ಇಷ್ಟು ಕೆಟ್ಟವರಾಗಿದ್ದಾರೆ ಎಂದು ಅವನು ಚಿಂತಿಸಿದ. ದುಃಖದ ಹೃದಯದಿಂದ ಅವನು ಮನೆ ತಲುಪಿದ. ಮನೆಗೆ ತಲುಪಿದ ನಂತರ ಅವನು ತನ್ನ ಹೆತ್ತವರ ಮೇಲೆ ಕನ್ನಡಿಯನ್ನು ಬಳಸಿದನು. ಅವನ ತಂದೆಯು ಸಮಾಜದಲ್ಲಿ ಉತ್ತಮ ಹೆಸರುವಂತ ವ್ಯಕ್ತಿಯಾಗಿದ್ದರು ಮತ್ತು ಅವನ ತಾಯಿಯು ದಯಾಮಯಿಯಾಗಿದ್ದಳು. ಅವನು ಆ ಕನ್ನಡಿಯನ್ನು ಅವರ ಮುಂದೆ ಹಿಡಿದನು. ಅವನ ಹೆತ್ತವರು ಸಹ ಸಂಪೂರ್ಣವಾಗಿ ದೋಷಗಳಿಂದ ಮುಕ್ತರಾಗಿಲ್ಲ ಎನ್ನುವುದನ್ನು ಅವನು ನೋಡಿದನು. ಸಮಸ್ತ ಜಗತ್ತು ಸುಳ್ಳುಗಳ ಮೇಲೆ ನಡೆಯುತ್ತಿದೆ ಎಂದು ಅವನು ಭಾವಿಸಿದ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕೆಟ್ಟ ಗುಣಗಳು ಇರುತ್ತವೆ. ಇದು ಅವನನ್ನ ಇನ್ನಷ್ಟು ಅಶಾಂತಗೊಳಿಸಿತು. ಅವನು ತುಂಬಾ ಬೇಸರದಿಂದ ಕನ್ನಡಿಯನ್ನು ಹಿಡಿದು ಮಠಕ್ಕೆ ಹಿಂತಿರುಗಿದನು. ಅವನು ಅಲ್ಲಿಗೆ ತಲುಪಿ ತನ್ನ ಗುರುವಿನ ಬಳಿಗೆ ಹೋಗಿ ಅವರ ಮುಂದೆ ನಿಂತನು. ಅವನು ಅಶಾಂತನಾಗಿರುವುದನ್ನು ಕಂಡು ಗುರುಗಳು ಎಲ್ಲವನ್ನೂ ಊಹಿಸಿದರು. ಶಿಷ್ಯನು ವಿನಮ್ರತೆಯಿಂದ ಗುರುಗಳಿಗೆ ಹೇಳಿದನು, ಗುರುಗಳೇ, ನೀವು ನೀಡಿದ ಕನ್ನಡಿಯ ಸಹಾಯದಿಂದ ಪ್ರತಿಯೊಬ್ಬರ ಹೃದಯದಲ್ಲಿ ಅನೇಕ ಕೆಟ್ಟ ಗುಣಗಳಿವೆ ಮತ್ತು ಪ್ರತಿಯೊಬ್ಬರಲ್ಲೂ ವಿಭಿನ್ನ ಕೆಟ್ಟ ಗುಣಗಳಿವೆ ಎಂದು ನಾನು ನೋಡಿದೆ. ನಾನು ಇನ್ನೂ ಯಾವುದೇ ಶುದ್ಧ ಹೃದಯದ ವ್ಯಕ್ತಿಯನ್ನು ನೋಡಿಲ್ಲ. ನಿಮ್ಮಲ್ಲಿ ಮತ್ತು ನನ್ನ ಹೆತ್ತವರಲ್ಲಿಯೂ ಸಹ ನಾನು ತಪ್ಪುಗಳನ್ನು ಕಂಡಿದ್ದೇನೆ ಎಂದು ಹೇಳಲು ನನಗೆ ಬೇಸರವಾಗುತ್ತಿದೆ. ಇದು ನನ್ನ ಮನಸ್ಸನ್ನು ಬಹಳ ಅಶಾಂತಗೊಳಿಸಿದೆ. ಇಡೀ ಜಗತ್ತಿನಲ್ಲಿ ಶುದ್ಧ ಹೃದಯವುಳ್ಳ ವ್ಯಕ್ತಿ ಯಾರೂ ಇಲ್ಲದೆ ಇರುವುದುಂಟೆ ಎಂದು ಕೇಳಿದನು. ಇದನ್ನು ಕೇಳಿದ ಗುರುಗಳು ನಕ್ಕು ಶಿಷ್ಯನ ಕಡೆಗೆ ಕನ್ನಡಿಯನ್ನು ತಿರುಗಿಸಿದರು. ಫಲಿತಾಂಶವನ್ನು ನೋಡಿ ಶಿಷ್ಯನು ಆಶ್ಚರ್ಯಚಕಿತನಾದ. ಅವನ ಮನಸ್ಸಿನ ಪ್ರತಿಯೊಂದು ಮೂಲೆಯೂ ಬಾಂಧವ್ಯ, ದ್ವೇಷ, ದುರಹಂಕಾರ, ಕೋಪ ಮತ್ತು ದುರಾಸೆಯಂತಹ ಕೆಟ್ಟ ಗುಣಗಳಿಂದ ತುಂಬಿರುವುದನ್ನು ಅವನು ನೋಡಿದನು. ಅವನ ಮನಸ್ಸಿನ ಅಥವಾ ಹೃದಯದ ಯಾವುದೇ ಭಾಗವೂ ಶುದ್ಧವಾಗಿರಲಿಲ್ಲ.
ಆಗ ಗುರುಗಳು ಅವನಿಗೆ ಹೇಳಿದರು, ಮಗು, ನಾನು ನಿನ್ನ ಜೀವನವನ್ನು ಸುಧಾರಿಸಲು ನಿನಗೆ ಈ ಕನ್ನಡಿಯನ್ನು ಕೊಟ್ಟಿದ್ದೇನೆ. ನೀನು ಇತರರ ಕೆಟ್ಟ ಗುಣಗಳನ್ನು ಕಂಡುಹಿಡಿಯಬೇಡ. ಇತರರ ಕೆಟ್ಟ ಗುಣಗಳನ್ನು ನೋಡುವುದರಲ್ಲಿ ಕಳೆದಂತೆ ನಿನ್ನನ್ನು ಸುಧಾರಿಸಿಕೊಳ್ಳಲು ನೀನು ಇಷ್ಟು ಸಮಯವನ್ನು ಕಳೆದಿದ್ದರೆ ನಿನ್ನ ವ್ಯಕ್ತಿತ್ವ ಮತ್ತು ಜೀವನವು ಈಗ ಉತ್ತಮವಾಗಿ ಬದಲಾಗುತ್ತಿತ್ತು ಎಂದರು. ಈ ಕಥೆಯಲ್ಲಿ ಬರುವ ಗುರುಗಳು ಕನ್ನಡಿ ಸ್ವಯಂ ಸುಧಾರಣೆಗಾಗಿಯೇ ಹೊರತು ದೋಷ ನಿರ್ಣಯಕ್ಕಾಗಿ ಅಲ್ಲ ಎಂದು ಶಿಷ್ಯನಿಗೆ ವಿವರಿಸಿದರು. ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವೆನೆಂದರೆ, ನಮ್ಮ ಬುದ್ಧಿವಂತಿಕೆಯನ್ನು ನಾವು ನಮ್ಮನ್ನು ಮತ್ತು ಇತರರನ್ನು ನೋಡಲು ಬಳಸುತ್ತೇವೆ. ನಮ್ಮ ಜೀವನದಲ್ಲಿ ಬೇರೆ ಬೇರೆ ಶಕ್ತಿಗಳು ಮತ್ತು ದೌರ್ಬಲ್ಯಗಳನ್ನು ಹೊಂದಿರುವ ವಿವಿಧ ಜನರೊಂದಿಗೆ ನಾವು ಸಂಪರ್ಕವನ್ನು ಹೊಂದುತ್ತೇವೆ. ಇತರರ ದೋಷಗಳನ್ನು ಕಂಡುಹಿಡಿಯಲು ಮತ್ತು ಬಹಿರಂಗಪಡಿಸಲು ನಾವು ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಾಗಿ ಬಳಸುತ್ತೇವೆ. ಆದರೆ ನಾವು ಪರಿಪೂರ್ಣರಲ್ಲವೆಂಬುದನ್ನು ನಾವು ಮರೆಯುತ್ತೇವೆ.